ಇಂದಿನ ತರಗತಿಯಲ್ಲಿ ನಾವು devara daasimayya ಅವರು ಬರೆದಿರುವ ಭಕ್ತನ ಮಠವೆಂದು ಭಕ್ತ ಹೋದರೆ ವಚನಗಳಿಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಮುಖ್ಯವಾಗಿ devara daasimayya ಅವರ ಪರಿಚಯವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅವರು 11ನೇ ಶತಮಾನದ ಕನ್ನಡದ ಆದ್ಯ ವಚನಕಾರರು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರು ಗ್ರಾಮದಲ್ಲಿ ಜನಿಸ್ತಾ ಹೋಗ್ತಾರೆ. ಇವರ ತಂದೆ ಕಾಮಯ್ಯ, ತಾಯಿ ಶಂಕರಿ ದಂಪತಿಗಳಿಗೆ ಇವರು ಮಗನಾಗಿ ಜನಿಸ್ತಾರೆ. ಅವರ ರಾಮನಾಥ ಅನ್ನುವಂತಹ ಅಂಕಿತದಲ್ಲಿ devara daasimayya ಅವರು ಬರೆದಿದ್ದಾರೆ. ನೇಕಾರಿಕೆಯನ್ನ ತಮ್ಮ ಮುಖ್ಯ ಕಾಯಕವಾಗಿ ಇವರು ಮಾಡಿಕೊಂಡು ತಮ್ಮ ಪತ್ನಿ ದುಗ್ಗಳೆ ಅನ್ನುವವರ ಜೊತೆಗೆ ಜೀವನವನ್ನ ಸಾಗಿಸಿದ್ರು. ದಾಸಿಮಯ್ಯ ಅವರು ಶ್ರೀಶೈಲದ ಶಿವಾಚಾರ್ಯರ ಗುರುಕುಲದಲ್ಲಿ ವಿದ್ಯೆಯನ್ನ ಕಲಿತಾ ಹೋಗ್ತಾರೆ. ಸಾಮಾಜಿಕ ಅಸಮಾನತೆಗಳನ್ನ ಮತ್ತು ಲೋಪಗಳನ್ನ ತಮ್ಮ ವಚನಗಳ ಮೂಲಕ ವಿಡಂಬಿಸಿದರೆ. ಅವರ ವಚನಗಳು ಸರಳ, ಸಂಕ್ಷಿಪ್ತವಾಗಿದ್ದು ಸತ್ಯ, ಭಕ್ತಿ ಮತ್ತು ಕಾಯಕದ ಮೌಲ್ಯಗಳನ್ನ ಒತ್ತಿ ಹೇಳ್ತಾ ಹೋಗ್ತವೆ. ಬಸವಣ್ಣನವರಿಗಿಂತ ಸುಮಾರು 100-150 ವರ್ಷಗಳಷ್ಟು ಹಿಂದೆಯೇ ಇದ್ದಂತಹ ಈ ದಾಸಿಮಯ್ಯ ಅವರು ಅನೇಕ ಬಸವಾದಿ ಶರಣರಿಗೆ ನಿಜಕ್ಕೂ ಕೂಡ ಅವರ ದಾಸಿಮಯ್ಯನವರ ವಚನಗಳು ಸ್ಫೂರ್ತಿಯಾಗಿದ್ವು ಅಂತಾನೆ ಹೇಳ್ಬೋದು. ಯಾಕೆಂದ್ರೆ 100-150 ವರ್ಷ ಬಸವಣ್ಣನವ್ರಿಗಿಂತ ಮುಂಚೆನೆ ಇವರು ಇದ್ದು ಹೋಗಿದ್ರಿಂದ. ಇದು ಅವರು ಪರಿಚಯ ವಿದ್ಯಾರ್ಥಿಗಳೇ. ಈಗ ನೇರವಾಗಿ ನಾವು ಪದ್ಯದ ಸಾರಾಂಶವನ್ನ ನೋಡ್ತಾ ಹೋಗೋಣ. ಮೊದಲೇ ಪದ್ಯವನ್ನ ನೋಡೋದಾದ್ರೆ, ಭಕ್ತನ ಮಠವೆಂದು ಭಕ್ತ ಹೋದಡೆ ಆ ಭಕ್ತ ಭಕ್ತಂಗೆ ಅಡಿಯಿಟ್ಟು ಇದಿರೆದ್ದು ನಡೆದು ಒಡೆಗೆಡೆದು ಒಡಗೊಂಡು ಬಂದು ವಿಭೂತಿ ಎಳೆವ ನಿಕ್ಕಿ ಪಾದಾರ್ಚನೆಯಂ ಮಾಡಿ. ಅಂದ್ರೆ ಇಲ್ಲಿ ಒಬ್ಬ ಭಕ್ತನು ಇನ್ನೊಬ್ಬ ಭಕ್ತನ ಆಶ್ರಮಕ್ಕೆ ಹೋದಾಗ ಆ ಆಶ್ರಮದ ಆತನನ್ನ ಅಹಂಕಾರವಿಲ್ಲದೆ ಆದರದಿಂದ ಸ್ವಾಗತಿಸ್ಬೇಕು ಆ ಆಶ್ರಮ. ಅಂದ್ರೆ ಅತಿಥಿ ಭಕ್ತನಿಗಿಂತ ತಾನು ದೊಡ್ಡವನು ಅನ್ನುವಂಥ ಭಾವನೆಯಲ್ಲಿ ಭಾವಿಸದೆ ಅವರ ಗೌರವಾರ್ಥವಾಗಿ ತಲೆಬಾಗಿ ಮುಂದಕ್ಕೆ ಹೋಗಿ ಅವರನ್ನ ಎದುರುಗೊಂಡು ಸ್ವಾಗತಿಸ್ಬೇಕು ಅನ್ನುವಂತಹ ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇಬ್ರು ಕೂಡ ಭಕ್ತರೇ ಅಲ್ವಾ, ಶಿವ ಭಕ್ತರೇ. ಆ ಭಕ್ತರೇ ಆಗಿದ್ದಾಗ ಇವರು ಇಬ್ರು ಕೂಡ ಭಕ್ತಿಯನ್ನ ಮರಿಬಾರ್ದು ಅನ್ನುವಂತ ಒಂದು ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ವಿಭೂತಿ ಎಳೆವ ನಿಕ್ಕಿ ಪಾದಾರ್ಚನೆಯಂ ಮಾಡಿ ಸಮಯವರಿತು ಲಿಂಗಾರ್ಚನೆಯಂ ಮಾಡಿಸಿ ಒಕ್ಕುದ ಕೊಂಡು ಓಲಾಡುತ್ತಿಪ್ಪುದೇ ಭಕ್ತಿ. ಅಂದ್ರೆ ಇಲ್ಲಿ ಅವರು ತಲೆಬಾಗಿ ಸ್ವಾಗತಿಸಿ ನಮಸ್ಕರಿಸಿ ಪ್ರೀತಿಯಿಂದ ಕೈ ಹಿಡಿದು ಕರ್ಕೊಂಡು ಬರಬೇಕು. ಬಳಿಕ ಅವರಿಗೆ ವಿಭೂತಿಯನ್ನ ಕೊಡಬೇಕು, ಅವರ ಪಾದಗಳಿಗೆ ನೀರನ್ನ ಹಾಕಿ ಪೂಜಿಸಬೇಕು.
ನಂತರ ಸರಿಯಾದ ಸಮಯದಲ್ಲಿ ಲಿಂಗ ಪೂಜೆಯನ್ನ ಮಾಡೋದಕ್ಕೆ ಅವರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು. ಸಮಯವರಿತು ಲಿಂಗಾರ್ಚನೆಯ ಮಾಡಿಸಿ ಅಂದ್ರೆ ಸರಿಯಾದ ಸಮಯಕ್ಕೆ ಅವರಿಗೆ ಲಿಂಗ ಪೂಜೆಗೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ನಂತರದಲ್ಲಿ ಒಕ್ಕುದೊಂದು ಓಲಾಡು ತುಪ್ಪಿದೆ ಭಕ್ತಿ ಅಂದ್ರೆ ಇಲ್ಲಿ ಹೀಗೆ ಅತಿಥಿ ಭಕ್ತರಿಗೆ ಗೌರವ ತೋರಿ ನಂತರ ಪ್ರೀತಿಯಿಂದ ತಾವೂ ಸ್ವಲ್ಪ ಆಹಾರವನ್ನ ಸ್ವೀಕರಿಸಿ ನಮ್ರತೆಯಿಂದ ಇರುವಂತವನೇ ನಿಜವಾದಂತಹ ಭಕ್ತ ಅಂತ ಹೇಳಿ ಕರೀತಾರೆ. ಹಿಂಗಲ್ಲದೆ ಬೆಬ್ಬನೆ ಬೆರೆತು ಬಿಬ್ಬನೆ ಬೀಗಿ ಅಹಂಕಾರ ಭರಿತನಾಗಿ ಪವನ ಮನೆಯ ಲಿಂಗ ಸುನುಮತರು ಹೋಗರು ಕಾಣ ರಾಮನಾಥ. ಅಂದ್ರೆ ಇದಕ್ಕೆ ವಿರುದ್ಧವಾಗಿ ಬರೀ ಆಡಂಬರದಿಂದ, ಅಹಂಕಾರದಿಂದ ಮತ್ತು ತನ್ನದೇ ಶ್ರೇಷ್ಠತೆಯ ಬಗ್ಗೆ ಕೊಚ್ಚಿಕೊಳ್ಳುವಂತಹ ಮನೆಗೆ ಶಿವನ ಅನುಯಾಯಿಗಳು ನಿಜವಾಗ್ಲೂ ಕೂಡ ಪ್ರವೇಶ ಮಾಡೋದಿಲ್ಲ ಅನ್ನುವ ಮಾತನ್ನ ಇಲ್ಲಿ ದಾಸಿಮಯ್ಯ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಏಕೆಂದ್ರೆ ಅಂಥವ್ರಿಗೆ ನಿಜವಾದ ಭಕ್ತಿ ಇರೋದಿಲ್ಲ, ಹಾಗಾಗಿ ಅಂಥವ್ರ ಮನೆಗೆ ಈ ಶಿವನ ಭಕ್ತರು ಹೋಗೋದಿಲ್ಲ ಅನ್ನುವಂತಹ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಇನ್ನು ಮುಂದಿನ ಪ್ಯಾರವನ್ನ ನೋಡ್ತಾ ಹೋಗೋಣ. ಅರ್ಥ ಉಂಟೆ ಎಂದಹಂಕರಿಸಿ ಮಾಡುವನ ಭಕ್ತಿ, ತೊತ್ತಿನ ಕೂಟ ತೊರೆಯನ ಮೇಳ, ತನುಮನ ಧನದಲ್ಲಿ ವಂಚನೆಯುಳ್ಳ ಪ್ರಪಂಚಿಯ ಮನೆಯ ಕೂಡು, ಸುನಕ ಬಾಯ ಎಲುವ ಪ್ರತಿ ಸುನಕ ತಿಂದಂತ ಕಾಣ ರಾಮನಾಥ. ಅಂದ್ರೆ ಇಲ್ಲಿ ಅರ್ಥ ಉಂಟೆಂದ ಅಹಂಕರಿಸಿ, ಅಹಂಕಾರದಿಂದ ನಾನು ಭಕ್ತ ಅಂತೇಳಿ ತಿಳಿದು ಮಾಡುವಂತ ಭಕ್ತಿ, ತೊತ್ತಿನ ಕೂಟ ತೊರೆಯನ ಮೇಳ ಅಂದ್ರೆ ತೊತ್ತಿನ ಕೂಟ ಅಥವಾ ಸೂಳೆಯರ ಗುಂಪಿನಂತಿದೆ. ಮನಸ್ಸು ದೇಹ ಸಂಪತ್ತಿನಲ್ಲಿ ನೋಡಿ, ಅಲ್ಲಿ ತನು ಮನ ಧನದಲ್ಲಿ ವಂಚನೆಯುಳ್ಳ ಪ್ರಪಂಚಿಯ ಮನೆಯ ಕೂಳು ಸುನಕ ಬಾಯಿ ಎಲುವ ಪ್ರತಿ ಸುನಕ ತಿಂದಂತೆ ಕಾಣ ರಾಮನಾಥ. ಅಂದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ದೇಹ ಮತ್ತೆ ಮನಸ್ಸು ಮತ್ತೆ ಸಂಪತ್ತಿನಲ್ಲಿ ವಂಚನೆಯುಳ್ಳ ಜಗನ್ಮೋಹನ ಮನೆಯಲ್ಲಿ ತಿನ್ನುವುದು ನಾಯಿಯ ಬಾಯಲ್ಲಿರುವ ಎಲಬನ್ನ ಇನ್ನೊಂದು ನಾಯಿ ತಿನ್ನುವಂತೆ ಅನ್ನುವಂತ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಯಾವುದೇ ರೀತಿಯಲ್ಲೂ ಕೂಡ ಅದಕ್ಕೆ ಅರ್ಥ ಇರೋದಿಲ್ಲ. ಹಾಗಾಗಿ ಇಲ್ಲಿ ನಾನು ಭಕ್ತ ಅಂತ ಅಹಂಕಾರ ಪಡೆದೆ ನನ್ನ ಕರ್ತವ್ಯ ಅಂತೇಳಿ, ನನ್ನ ಭಾವ ಅಂತೇಳಿ ಅದನ್ನ ಮಾಡಬೇಕಾಗತ್ತೆ, ಪೂಜೆಯನ್ನ ಪ್ರತಿಯೊಂದನ್ನ ಕೂಡ ಅಂತೇಳಿ ನಾವು ಭಕ್ತಿಯನ್ನು ವ್ಯಕ್ತಪಡಿಸುವ ರೀತಿಯನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಪ್ಯಾರದಲ್ಲಿ ಭಕ್ತಿಯ ಬಲ್ಲವರು ನಚ್ಚಿ ಮೆಚ್ಚಿ ಮನವ ನೊಚ್ಚ ತೊಡಗುವರು. ಅಂದ್ರೆ ಭಕ್ತಿಯನ್ನ ಅರ್ಥ ಮಾಡಿಕೊಂಡು ಅವರು ಮನಪೂರ್ವಕವಾಗಿ ಮೆಚ್ಚಿ ತಮ್ಮ ಮನಸ್ಸನ್ನ ದೇವರಿಗೆ ಅರ್ಪಿಸುತ್ತಾರೆ. ಭಕ್ತಿಯ ನರಿಯದ ಬಲು ಪಾಪಿ ಜೀವಿಗಳು ಕಚ್ಚುವರು ಬಗಳುವರು ರಾಮನಾಥ. ಆದ್ರೆ ಭಕ್ತಿಯನ್ನ ತಿಳ್ಕೊಳ್ಳದೆ ಇರುವಂತಹ ಮಹಾಪಾಪಿ ಜೀವಿಗಳು ಕಚ್ತಾರೆ ಮತ್ತು ಬೊಗಳ್ತಾರೆ, ಜೋರ್ ಜೋರಾಗಿ ಆಡಂಬರದಿಂದ ತೋರ್ಪಡಿಸ್ತಾರೆ. ನಂತರದ ಪ್ಯಾರವನ್ನ ಗಮನಿಸೋಣ. ಕತ್ತೆ ಬಲ್ಲದೆ ಕತ್ತೂರು ವಾಸನೆಯ ತೊತ್ತು ಬಲ್ಲಳೆ ಗುರು ಹಿರಿಯರುತ್ತಮರೆಂಬುದ ಭಕ್ತಿಯ ನರಿಯದ ವ್ಯರ್ಥ ಜೀವಿಗಳು ನಿಮ್ಮನೆತ್ತ ಬಲ್ಲರೈ ರಾಮನಾಥ. ಅಂದ್ರೆ ಕಸ್ತೂರಿ ವಾಸನೆಯನ್ನ ಕತ್ತೆ ತಿಳ್ಕೊಂಡಿರುತ್ತ, ಕತ್ತೆ ಬಲ್ಲದ? ತೊತ್ತಿನವಳು ಅಂದ್ರೆ ದಾಸಿ ಗುರುಗಳು ಮತ್ತು ಹಿರಿಯರು ಶ್ರೇಷ್ಠರು ಅಂತೇಳಿ ಹೇಗ್ ತಿಳ್ಕೊಂಡಿರ್ತಾಳೆ, ಆಕೆಗೆ ಅವರ ಮಹತ್ವ ಹೇಗ್ ಗೊತ್ತಿರುತ್ತೆ? ಅದೇ ರೀತಿ ತೊತ್ತು ಬಲ್ಲಳೆ ಗುರು ಹಿರಿಯರುತ್ತಮರೆಂಬುದ, ಅದೇ ರೀತಿ ಇಲ್ಲಿ ಹೇಳ್ತಾ ಇದ್ದಾರೆ, ಭಕ್ತಿಯನ್ನ ದೇವರನ್ನ ಹೇಗೆ ತಾನೇ ಭಕ್ತಿಯನ್ನ ಅರಿಯದಂತಹ ವ್ಯರ್ಥ ಜೀವಿಗಳು ದೇವರನ್ನ ಹೇಗ್ ತಾನೇ ಅರ್ಥಕೊಳ್ಳಿಕ್ ಸಾಧ್ಯ ಅನ್ನುವಂತ ಮಾತನ್ನ ಇಲ್ಲಿ ದಾಸಿಮಯ್ಯ ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಹಾಗೆ ಮುಂದಿನ ಪ್ಯಾರ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಗಂಡ ಹೆಂಡತಿ ಒಂದಾಗಿ ಸಮರಸದ ಭಾವನೆಯ ಭಕ್ತಿ ಇದೆಯಲ್ಲ, ಆ ಒಂದು ಭಕ್ತಿ ಶಿವನಿಗೆ ತುಂಬಾನೇ ಹಿತವಾಗಿರುತ್ತೆ. ನಮ್ಗೆಲ್ಲ ಗೊತ್ತಿರೋ ಹಾಗೆ ಶಿವ ಮತ್ತು ಪಾರ್ವತಿ ಇಬ್ಬರದು ಕೂಡ ವಿಚಾರಗಳು ಎಲ್ಲ ಕಡೆ ಶಿವ ಪಾರ್ವತಿ ಇಬ್ಬರು ಕೂಡ ಜೊತೆ ಜೊತೆಯಾಗಿನೇ ಲೋಕದ ಕಲ್ಯಾಣಕ್ಕೆ ಕೆಲಸ ಮಾಡಿರುವಂತಹದ್ದು. ಹಾಗಾಗಿ ಇಬ್ಬರು ಕೂಡ ಒಟ್ಟಿಗೆ ಇರಬೇಕಿಲ್ಲಿ, ಪತಿ ಮತ್ತು ಪತ್ನಿ. ಹಾಗಾಗಿ ಅದನ್ನ ಇಲ್ಲಿ ಭಾವಿಸ್ತಾ ಇದ್ದಾರೆ ದಾಸಿಮಯ್ಯ. ಗಿಜಯುತ ಅಮೃತದೊಳು ವಿಷ ಬೆರೆತಂತೆ ಕಾಣ ರಾಮನಾಥ. ಸತಿಪತಿ ಒಂದಾಗದೇ ಇರೋ ಭಕ್ತಿ ಹೇಗೆ ಅಂತಂದ್ರೆ, ಭಕ್ತಿಯ ಜೇನುತುಪ್ಪ ಮತ್ತು ಅಮೃತದಲ್ಲಿ ವಿಷ ಬೆರೆತಂತೆ, ಎರಡೂ ಕೂಡ ಜೇನುತುಪ್ಪದಲ್ಲಿ ವಿಷ ಬೆರೆಸದ ರೀತಿಯಲ್ಲಿರುತ್ತೆ ಅನ್ನುವ ಮಾತನ್ನ ದಾಸಿಮಯ್ಯ ಇಲ್ಲಿ ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಇಷ್ಟು ನಿಮ್ಮ ಈ ಒಂದು ಏನು ದಾಸಿಮಯ್ಯ ಅವರು ಬರೆದಿರುವ ಭಕ್ತನ ಮಠವೆಂದು ಭಕ್ತ ಹೋದರೆ ಈ ವಚನಗಳ ಒಂದು ಪದ್ಯದ ಸಾರಾಂಶ. ಈಗ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೋಡ್ತಾ ಹೋಗೋಣ. devara daasimayya ಅವರ ವಚನಗಳಲ್ಲಿ ಆಸೆಯು ಭಕ್ತಿಯ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ ವಿವರಿಸಿ ಎನ್ನುವ ಪ್ರಶ್ನೆ ಇದೆ. ಅದಕ್ಕೆ ಕೆಳಗಡೆ ಉತ್ತರವನ್ನ ನಾವು ಕೊಟ್ಟಿದ್ದೇವೆ. ನಂತರದಲ್ಲಿ ಸತಿಪತಿಗಳೊಂದಾದ ಭಕ್ತಿಯ ಮಹತ್ವ, ಇಬ್ಬರು ಕೂಡ ಒಗ್ಗಟ್ಟಾಗಿರುವಂತಹ ಭಕ್ತಿಯ ಮಹತ್ವ, ಇದು ಪ್ರಶ್ನೆ ಸ್ವಲ್ಪ ಇಂಪಾರ್ಟೆಂಟ್ ಬರ್ಬೋದು. ಸೊ ಆ ಒಂದು ಪ್ರಶ್ನೆಗೂ ಕೂಡ ಅಲ್ಲಿ ಉತ್ತರವನ್ನ ಕೊಟ್ಟಿದ್ದೇನೆ, ಗಮನಿಸಬಹುದು. ನಂತರದಲ್ಲಿ ದೇವರ ದಾಸಿಮಯ್ಯನವರ ವಚನಗಳಲ್ಲಿ ಶುದ್ಧ ಭಕ್ತಿ, ಅದ್ರ ಬಗ್ಗೆ ಪ್ರಶ್ನೆ ಇದೆ, ಅದನ್ನು ಕೂಡ ನೀವು ಬರಿಬಹುದು, ಅಲ್ಲಿ ಉತ್ತರ ಇದೆ. ಹಾಗೆ ನಾಲ್ಕನೇ ಪ್ರಶ್ನೆ, ದಾಸಿಮಯ್ಯನವರ ವಚನಗಳಲ್ಲಿ ವಂಚನೆಯಿಂದ ಕೂಡಿದ ಭಕ್ತಿಯನ್ನು ಯಾವ ರೀತಿಯಲ್ಲಿ ಖಂಡಿಸಲಾಗಿದೆ? ಈ ಒಂದು ಪ್ರಶ್ನೆಗೂ ಕೂಡ ಉತ್ತರವನ್ನ ಕೊಟ್ಟಿದ್ದೇವೆ. ಖಂಡಿತ ಈ ಒಂದು ಉತ್ತರವನ್ನ ನೋಡ್ಕೊಳ್ಳಿ. ನಮ್ಮ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಮುಂದಿನ ವಿಡಿಯೋಗಳಿಗಾಗಿ ನಮ್ಮ FIRST BUTTON YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ.